ಓ ಗೌಡ್ರೇ,
ಬಾಕ್ಸ್ ಇತ್ತಂತ ನೋಡಿ,
ಅಲ್ಲ
ಬಾಕ್ಸ್ ಹಿಂಗ್ ನೋಡಿ.
ನನ್ನ ಅರ್ಧ ಜೀವನ ನಮ್ ಗೌಡ್ರು ಹುಡ್ಕದೆ ಆಗೋಯ್ತು. ಯಾವ್ದಾದ್ರು ಸೀರಿಯಸ್ ಕಂಡ್ರೆ ಸಾಕು, ಸಡನ್ ಆಗಿ ಎಸ್ಕೇಪ್ ಆಗ್ಬಿಡ್ತಾರೆ ಜನಗಳು. ಇನ್ನಾವ ಟೈಮ್ ಹಿಡ್ಕೊಂಡು ನಾಯಿ ಹೊಡ್ದಂಗ್ ಹೊಡೆದರೋ ಗೊತ್ತಿಲ್ಲ.
ತೊಂದ್ರೆ.
ದಣಿಯೇ, ಓ CM ಸಾಹೇಬ್ರೆ, ಅರ್ಧ ಊರಿಗೆ ಬಡ್ಡಿ ದುಡ್ಡು ಕೊಟ್ಟು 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 ಊರವರೆಲ್ಲ ಬಡ್ಡಿ ಮಗ ಬಡ್ಡಿ ಮಗ ಅಂತವ್ರೆ. ಇನ್ ಯಾವ ಟೈಮ್ಗೆ ಜನ ಹಿಡ್ಕೊಂಡು ನಾಯಿ ಹೊಡ್ದಂಗ್ ಹೊಡೆದರೋ ಗೊತ್ತಿಲ್ಲ. ದಣಿಗಳೇ ಎತ್ತಾಗ ಹಾಳಾಗೋದ್ರಪ್ಪ ಇವರು. ಇವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬೆಳಗಾನ. ಓ ಸಾಹೇಬ್ರೆ, ಅಯ್ಯೋ ದಣಿ, ಹಲೋ, ಎಕ್ಸ್ಕ್ಯೂಸ್ ಮೀ, ಹಲೋ.
ಏಯ್ ಮಗನೇ ಕುಟ,
ಇಷ್ಟೊತ್ತು ನಿಮ್ ಬಗ್ಗೆ ಹೇಳ್ತಿದ್ದೆ. ಅಯ್ಯೋ ನಮ್ ದನಿಗಳು ತುಂಬಾ ಒಳ್ಳೆಯವರು, ಊರಿಗೆಲ್ಲ ಸಖತ್ ಉಪಕಾರ ಮಾಡವ್ರೆ, ಹೆಣ್ಮಕ್ಳಂದ್ರೆ ಬಹಳ ಪ್ರೀತಿ.
ಏನ ಮಾನ ಮರ್ಯಾದೆ ಅಂತ ಕಳ್ದಿದ್ಯಾ, ಏನ್ ಕತೆಯ? ಏಯ್ ಮಗನ ಕುಟ,
ಹೇಳಿ ಕುಂಟ ಅನ್ಬೇಡಿ, ವೈಕುಂಠ. ಅವಾಗ ಸ್ವಲ್ಪ ಆಕ್ಸಿಡೆಂಟ್ ಕಾಲ್ ಮುರಿದೋಗಿತ್ತು, ಈಗ ಸ್ವಲ್ಪ ಕರೆಕ್ಟ್ ಆಗದೆ.
ಏನೋ ಪ್ರೀತಿಯಿಂದ ಅಂತೀನಿ ಬಿಲ್ಲ, ಅದ್ನೇ ಅಂತೀನಿ ತಲಾಕ್ ಸೋಡ.
ಪ್ರೀತಿ ನನ್ನ ಮೇಲ ಬೇರೆಯವ್ರ ಮೇಲ ಹೇಳಿ
ನಾನು ಹೇಳಿದ್ದೇನು, ನೀನ್ ಮಾಡಿದ್ದೇನು? ಬರ್ತಾ ಬರ್ತಾ ಜಾಸ್ತಿ ಆಯ್ತು ಮಗನ, ಕಟ್ ಮಾಡ್ಬಿಡ್ತೀನಿ ಈಗ.
ಕಟ್ ಮಾಡೋರ ಮೇಲೆ. ನೀವ್ ಹೇಳಿದ್ದೇನು, ನಾನು ಮಾಡಿದ್ದೇನು? ಅಲ್ಲ, ಮಾದಾಪುರಲ್ಲಿ ಯಾರೋ ಇಟ್ಕ ದುಡ್ಡು ಕೊಡ್ಬೇಕು ಅಂತ ಕರ್ಕೊಂಡು ಹೋದವರು, ಮನ ಮುಂದೆ ನಿಲ್ಸ್ಬಿಟ್ಟು ಮನ ಒಳಕ್ ಹೋದವರು ಒಂದ್ ಗಂಟೆ ಆದ್ರೂ ಆಚೆಗೆ ಬರ್ಲಿಲ್ಲ. ನಾನು ಈಗ ಬರ್ತಾರ ಈಗ ಬರ್ತಾರ ಅಂತ ಕಿಟಕಿಲಿ ಹೋಗಿ ನೋಡಿದ್ರೆ ಹೇಳ
ಏ ಇರೋದೇಳ ಮಾನ ಮರ್ಯಾದೆ ಕಲೆ ಬೇಡ ಕಡ್ಲ.
ಇದ್ರು ತಾನೇ. ಅದು ಬಿಡಿ. ಅಲ್ಲ, ನೀವು ಬಂಗಾರಿ ಕರ್ಕ ಬನ್ನಿ ಅಂತ ಹೇಳ್ಬಿಟ್ಟು ಈಗ ನಂದೇ ಉದ್ದ ಆಯ್ತಾ ಅಂತ ಹೇಳ್ತಿರಲ್ಲ, ನ್ಯಾಯನ ನ್ಯಾಯನ ಹೇಳಿ.
ನಾ ನಿನ್ಗೆ ಕಡ್ಲ ಕೇಳ್ತಾ ಇರೋದು? ಸಿಂಗಾರಿ ಕರ್ಕೊಂಬ ಅಂದ್ರೆ ಇನ್ನೇನ್ ಮಾಡ್ದೆ?
ನೀವ್ ಹೇಳದ್ದು ಬಂಗಾರಿ ಕರ್ಕ ಬನ್ನಿ ಅಂತ. ದಣಿ, ಬಂಗಾರಿ ಬಿಗ್ ಬಾಸ್ ಅಲ್ಲಿ ಬಿಸಿ ಅವಳೆ.
ಗೆದ್ದ ಬಿದ್ದ?
ಅಯ್ಯೋ, ಇನ್ನ ಓಡ್ತಾ ಐತೆ ಪಿಕ್ಚರ್, ಬಿದ್ದಿಲ್ಲ.
ಹಾ
ಅವ್ರು ಕರ್ಕ ಬರ್ಬೇಕಾ? ನೀವೇನ್ ಹೇಳಿದ್ರಿ?
ಹಾ.
ಬಂಗಾರಿ ಅಂತ ಹೇಳಿದ್ರಿ. ನೀವೇನ್ ಮಾಲಶ್ರೀ ಕೇಳಿದ್ರ, ಮಾಮಾಶ್ರೀ ಕೇಳಿದ್ರ, ಉಮಾಶ್ರೀ ಕೇಳಿದ್ರ?
ಲೇ ಈಗ ಮೊನ್ನೆ ತಾನೇ ಕುಂಭಮೇಳದಲ್ಲಿ ಮುಳುಗಿ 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 ಆತನಲ್ಲ ಯಾರು?
ಆ ಗೊತ್ತಾಯ್ತು ಅವಳು ಯಾರು ಗೊತ್ತ ಹೇಳ? ಪವಿತ್ರ ಗೌಡ. ಹೆಂಗಿದ್ದ ಭಯ.
ಸೆಟ್ಟು
ಆ ಪಟ್ಟಣಗೆರೆ ಸೆಟ್ಟು.
ಶಾಂತ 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 ಬೇಡ ಕಣ.
ಅದಕ್ಕೆ ಅವಳು ಸಿಗ್ಲಿಲ್ಲ ಅಂತ ಅವಳ ತಂಗಿ ಸಿಂಗಾರಿ ಎತ್ತಾಕಂಬಂದು ನೋಡಿ ಸಖತ್ತಾಗವಳೆ. ಬತ್ತಾಳ ನೋಡಿ ಈಗ ಹಂಗೆ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವ.
ಲೇ ಕುಂಟ,
ವೈಕುಂಠ
ಏ ಮುತ್ಲ ಆಯ್ತು, ಬೇಗ ಬೇಗ ಸಿಎಂ ಎಲ್ಲಿದ್ದಾರೆ ಅಂತ ತೋರಿಸ್ಬಿಡು. ಬೇಗ ಅವ್ರಿಗೆ ಇದನ್ನ ಹಾಕಿ ಅವ್ರ ಕೈಲಿ ನಾನು ಹಾಕಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನನ್ ಕೈ ತಡಿಯಕ್ ಆಯ್ತಾ ಇಲ್ಲ.
ಹಾಕಿಸ್ಕೊಳಕ್ ರೆಡಿ ಒಳಗ್ ನೋಡ್ರಿ. ಸಮಾಧಾನ.
ಆಮೇಲೆ ನೀವ್ ನೋಡ್ತಾ ಇದ್ರೆ ಇಲ್ಲೇ ಎಂಗೇಜ್ಮೆಂಟ್,
ಎಂಗೇಜ್ಮೆಂಟು,
ಮಾರಾಟ ಮುಂದರೆ ಮದ್ವೆ.
ಮದುವೆ, ಮದುವೆ ಆದ್ಮೇಲೆ ಫಸ್ಟ್ ನೈಟು.
ಇಲ್ಲ ಇಲ್ಲ ಮುಗ್ಸ್ಬಿಡ್ತಾವೆ.
ದಣಿ ಇವಳು ಬಂಗಾರಿ ತಂಗಿ ಸಿಂಗಾರಿ ಅಂತ, ಅವಳು ಸಿಗ್ಲಿಲ್ಲ ಬಿಗ್ ಬಾಸ್ ಅಲ್ಲಿ ಬಿಸಿ ಅಂತ ಎಟಾಕ ಬಂದೆ, ಸಾಕತ್ತಾಗ ಹೋಗ್ತಾನೆ.
ಹಾ ಸರಿ ಸರಿ, ಯಾರೂ ಸಿಕ್ಲಿಲ್ಲ ಅಂದ್ಬಿಟ್ಟು ಈ ಕರಿ ಕರ್ಕೊಂಡು ಬಂದ.
ಬರೀ ಯೋಂದಿದಕ್ಕೆ ನಿಂದೆಲ್ಲ ಅಳ್ಳಾಡ್ತಾನಲ್ಲ, ಏನಾದ್ರೂ ಬಿಟ್ರೆ ನಿಂದ ಹೆಂಗ್ ಹಾಕೋದು ಅಂತ. ಅಲ್ಲ, ಕರಿ ಬೆಲ್ಲ ದಚ್ಚು ಅಂತ ಯಾಕಷ್ಟೊಂದು ಕಣ್ಣ ಮಾಡ್ತೀಯ ಅಂತ ಗಾದೆ ಮಾತು ಕೇಳಿಲ್ವಾ? ಕಪ್ಪು ಕಸ್ತೂರಿ ಕೆಂಪು ಕಿಸ್ಬಾಯಿ ಅಂತ. ಕಪ್ಪುಗಿರೋ ಹುಡುಗಿನ ಕಟ್ಕೊಂಡಿರೋ ಸಂಸಾರ ಎಲ್ಲ ಅಚ್ಚುಕಟ್ಟಾಗೆ ನಡೀತಾ ಇದೆ. ಅದೇ ಕೆಂಪುದು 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 ಅನ್ಕೊಂಡು ಹೋಯ್ತವ್ರಲ್ಲ, ಅವ್ರ ಸಂಸಾರದ ಕತೆ ನನ್ನ ಬಾಯಲ್ಲಿ ಯಾಕೆ ಕುಂಟ ಹೇಳೋ ಏನ್ ಗೊತ್ತಿ?
ಅಪ್ಪನ್ ಬಿಟ್ಟು ಮಾತಾಡ್ದೆ.
ಯಾ, ನಾನ್ ಯಾವಾಗ್ಲೂ ಹಂಗೆ ಅಪ್ಪಂಗುಟ್ಟಿದೆ ಆಡೋದು.
ಕುಂಟ ಅಂತ ಮಾತ್ರ ಅನ್ಬೇಡ, ಕೆಳಗಿಂದ ಉರಿತದೆ. ವೈಕುಂಠ ಅನ್ನು, ಆಯ್ತಾ? ದಣಿ ಇವಳು ಏನ್ ಹೇಳ್ತಾವಳೆ ಅಂದ್ರೆ, ಕಪ್ಪಗಿರೋರ್ ಸಂಸಾರ ಚೆನ್ನಾಗಿ ನಡೀತಾವ್ದೆ, ಬೆಳ್ಳಗಿರೋನ್ ಮದುವೆ ಆಗ್ಬಿಟ್ರೆ ಮನೆ ಮುಂದೆ ಚೇರ್ ಹಾಕೊಂಡ್ ಕೂತ್ಕೋಬೇಕಾಯ್ತದೆ ಅಂತ.
ಉರಿಲಿ ಬಿಡು.
ಮಂಚ ತಗಲ್ಲ ಮಲ್ಕಂತ ಜೊತೆಗೆ
ಅವಳು ನೀವು ಬೆಳಗಿರೋ ಮದುವೆ ಆಗ್ಬಿಟ್ಟು ಮನೇಲಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಮನೆ ಮುಂದೆ ಹುಡುಗರು ಬಂದ್ಬಿಟ್ಟು ಗೌಡ್ರೆ ಇಟ್ಗೆ ಇದ್ದದ, ಗೌಡ್ರೆ ಶಾಮಿಯಾನ ಇದ್ದದ, ಗೌಡ್ರೆ ಕೋಳಿ ಫಾರ್ಮಲ್ಲಿ ಕೋಳಿ ಇದ್ದಾವ ಅಂತ ಹುಡುಗರು ಬರ್ತಾರೆ ಅಂತ ಹೇಳ್ತಾವಳೆ.
ಅಲ್ಲ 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 ನನ್ನ ಮಗನ, ಇವಳು ಗಿಲ್ಗಿಲಿ ಗಿಲ್ಗಿಲಿ ಅಂದ್ರೆ ನೀನು ಗಿಟಾರ್ ಕಳ್ಳ ಕೊಟ್ಟ ರಾಗ ರಾಗ ಶೇಷ ಚಂದ ಕಲ್ತ್ಕೊಂಡಿದ್ಯಾ.
ಟಂಗ್ ಟಂಗ್ ಟಂಗ್
ಏ ಬಲೆ ಇಲ್ಲಿ ಅವ್ರ ಸಂದಿಗೆ ಹೋಯ್ತೀಯಾ?
ಚೆನ್ನಾಗವಳ ಕೈ ಆಡ್ತಾವಳೆ.
ಏ ಸ್ವಲ್ಪ ಹೇಳ್ಬಿಡು ಅವಳಿಗೆ, ಈ ಮನ್ಮಥ ರಾಜನ್ಗೆ
ಹೇಳಿ ಕೇಳೋ. ಯಾವ ಮನ್ಮಥನ್ಗೆಪ್ಪ?
ನೀನಲ್ಲ ಹೆಂಡ್ತಿಯಾಗಿ ಬರ್ತೀಯ ಅಂತ ಬಂದ್ರೆ ಕೋಳಿ ಫಾರಮ್ ಅಲ್ಲಿ ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ.
ಇಡೀ ಊರಿಗೆ ಗೊತ್ತೇಳ ಈ ಮನ್ಮಥನ್.
ಏನ ನೀನು ಮನ್ಮಥ ರಾಜನ? ನೀನು ಮನ್ಮಥ ರಾಜ ಅಲ್ಲ, ಜಿನ್ನಳ್ಳಿ ಮಣ್ಣು ಮೆತ್ತ. ಇವನಿಗೆ ರತಿಯಾಗಿ ಬರ್ಬೇಕಂತಲೇ. ನೀನ್ ಮುಸುಡಿನ ಯಾವತ್ತಾದ್ರೂ ಕನ್ನಡಿ ನೋಡಿದ್ಯಾ ಅಂತ?
ನೋಡಿಲ್ಲ.
ಲೇ, ಈ ಸಿಂಗಾರಿ ನಿನ್ನಂತ ಕಾಂಜಿ ಪಿಂಜಿ ಅವ್ರಿಗೆಲ್ಲ ಬೀಳ್ತಾಳೆ ಅಂತ ಅನ್ಕೊಂಡಿದ್ಯಾ? No, never. ನನ್ನನ್ನ ಮದ್ವೆ ಆಗೋದಕ್ಕೆ CM Siddaramaiah ಕಾಯ್ತಾ ಇದ್ದಾರೆ.
ಸೇಮ್ ಕಾಯ್ತಾವಂತೆ.
ನೋಡ್ರಪ್ಪ, ನಮ್ಮ ಊರಲ್ಲಿ ಯಾರು ಗಂಡಸ್ರೇ ಇಲ್ವಾ? ಸಂಬಳ ಇಲ್ವಾ? ಜಾವಾದ ಇಲ್ವಾ?
ನೀ ಬಾ, ದಬಾಕಬಿಟ್ಟಿಯ ಮುಂದಕ್ಕೆ ಇನ್ನರ್ಧ.
ಅಲ್ಲ ದುಡ್ಡು ಕೊಟ್ಟು ಇವಳು ಯಡಿಯೂರಪ್ಪನೇ ಬೇಕಂತ.
ಏ, CM Siddaramaiah ಈಗ ಇರೋದು. ಹಾ, ಯಡಿಯೂರಪ್ಪಂದೆಲ್ಲ ಆಗೋಯ್ತು.
ಯಡಿಯೂರಪ್ಪನೇ ಬೇಕಂತ. ಆ ವಯಸ್ಸಲ್ಲಿ ಎಲ್ಲ ಮುಗಿದೋಗಿರೋ ಲಡಾಸ್ ಗಾಡಿಯಲ್ಲಿ 7 ಕಿಸ್ಕೊಂಡು
ಲೋ, ಅವನ್ ಮಾಡ್ಲಿಲ್ಲ ಅಂತಂದ್ರೆ ನಾವೇ ಮ್ಯಾಕ್ ದಬಾಕತ್ತೀವಿ, ನಿನಗೇನ್ ಸಂತ? ನಮಗ್ ಬೇಕಾಗಿರೋದು CM post ಅಷ್ಟೇನೆ. ಅವನ್ ಹುಡುಗನ ಮುತ್ಕನ ಅನ್ನೋದು ಅತ್ತಾಗ ನಾನೇನ್ ಮಾಡ್ತೀನಿ?
ಹೌದ್ರೆ
ಸರಿ, ಏನು ಅವ್ರಲ್ಲೇನು ಅವ್ರ ಲೆವೆಲ್ ಏನು?
ಹಾ ಆ?
ಹಾ,
ಲೇ ಕುಂಟ,
ವೈಕುಂಠ ಅನ್ನು ಕೆಳಗಿಂದ ಉಳಿತದೆ. ವೈಕುಂಠ ಅನ್ಬೇಕು.
ಅಲ್ಲ ಕಣೋ, ಎಲ್ಲೋ ಬೆಂಗಳೂರಲ್ಲಿ ಇದ್ದವಳು ನನ್ನನ್ನ ಕರ್ಕೊಂಬಂದು ನಿನಗೆ CM ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ಬಾಯಿ ಬಂದಂಗೆ ಮಾತಾಡ್ತಾ ಇದೆಯಲ್ಲ, ಜಾತಿ ಐತಲ್ವ ನಿಂಗೆ ಅಂತ.
ನಾನು ಈಗ್ಲೂ ಹೇಳ್ತೀನಿ ಕೇಳು, ನೀ CMನೇ ಮದುವೆ ಆಯ್ತಾರ
ಹಾ, ಹೌದಾ?
ಅಲ್ವಾ?
ಮತ್ತೆ ಈ ಮುಸುಡಿ ನಾನಾಯ್ತೀನಿ ನಾನಾಯ್ತೀನಿ ಅಂತ ಐತಿದೋ.
ಮದ್ವೆ ಆಗೋದು.
ಹಾ ಆಯ್ತಾರೆ. ಅಲ್ಲ ನೋಡು, ಯುವಯ್ಯ ಎಲ್ಲಿ, CM ಎಲ್ಲಿ ಅಂತ. ಲೋ ಕುಂಟ, ನಾನು ಅಲ್ಲಿಂದ ಎಷ್ಟೊಂದು ಕನ್ಸುಗಳನ್ನ ಕಟ್ಕೊಂಡ್ ಬಂದಿದ್ದೀನಿ ಗೊತ್ತಾ?
ಎಷ್ಟ್ ಕಾಸು ಕಟ್ಕೊಂಡಿದೆ ಅವ
ನೀ ಎತ್ತು, ಜಾಗ ಸಿಕ್ಕಿದ್ರೆ ಸಾಕು ಮಡಗ್ಬಿಡ್ತಾ ನೀವ. CM ಸಿದ್ದರಾಮಯ್ಯನ ಮದ್ವೆ ಆಗಿ ಹಾಗೇ ವಿಧಾನಸೌಧದ ಮೆಟ್ಲನ್ನ ಒಂದೊಂದಾಗ್ ಒಂದೊಂದಾಗ್ ಒಂದೊಂದಾಗಿ ಹರಿತಾ ಇದ್ರೆ ಜನ ಎಲ್ಲ ಎದ್ದು ಎದ್ದು ಮಾಡ್ಬೇಕು ಕಣೋ.
ಆಗಿ ಚೆನ್ನಾಗ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಏನು
ನಮಸ್ಕಾರ ಅಣ್ಣ.
ಅಯ್ಯೋ, ನಾನು ಏನೋ.
ಊರ್ ತುಂಬಾ ನನ್ನ ಡಬಲ್ ಮೀನಿಂಗು ಅಂತಾರ. ಅಲೋ, ಊರ್ ತುಂಬಾ ನನ್ನ ಡಬಲ್ ಮೀನಿಂಗು ಅಂತಾರ. ನೀನ್ ಗ್ಯಾಪ್ ಕೊಡಬೇಡ, ತಪ್ಪು ತಿಳ್ಕತ್ತಾರ. ಕೈ ಮುಗಿದ್ಬಿಟ್ಟು ನಮಸ್ಕಾರ ಅಂತ ಹೇಳ್ಬೇಕು.
ನಾನು ಅದನ್ನ ಹೇಳಕ್ ಬಂದೆ, ಅಷ್ಟ್ರೊಳಗೆ ನೀನೇ ಶುರು ಹಚ್ಕೊಂಡ್ಬಿಟ್ಟಿದ್ಯಾ.
ನೋಡು, ನಾನು ಈಗಲೂ ಹೇಳ್ತಾ ಇದ್ದೀನಿ, ನಮ್ ಗೌಡ್ರೆ ನಿನ್ ಮದ್ವೆ ಆಗ.
ಹೌದಾ? ಹಾಗಾದ್ರೆ ಸಿಎಂ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಇಷ್ಟೊತ್ತಿಗೆಲ್ಲ ಬೇಕಾದಷ್ಟು ಕಾರ್ಗಳು ಅದು ಇದು ಎಲ್ಲ ನಿಂತ್ಕೋಬೇಕಾಗಿತ್ತಲ್ಲ, ಸಿಎಂ ಕಾಣಿಸ್ತಾನೆ ಇಲ್ವಲ್ಲ?
CM L.